ಈ ರೀತಿ ಜೋಳದಲ್ಲಿ ಒಂದೊಳ್ಳೆ ಸ್ನ್ಯಾಕ್ಸ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. Welcome back to my YouTube channel. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಈ ಸಿಪ್ಪೆ ಎಲ್ಲ ಸುಳ್ಕೊಳ್ಳೋಣ.
ಈ ರೀತಿ ಬಿಡಿಸ್ಕೊಂಡು ಎತ್ಕೊಂಬಂದಿದ್ದೀನಿ ನಾನು. ಆ ಮನೆ ಹತ್ರದಿಂದ ಎತ್ಕೊಂಬಂದಿದ್ದೀನಿ ಈ ರೀತಿ ಬಿಡಿಸ್ಕೊಂಡು. ಬನ್ನಿ ಇದರಲ್ಲಿ ಒಂದು ಕಬಾಬ್ ಮಾಡೋದು ಹೇಳ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಬೇಬಿಕಾರ್ನ್ ಕಬಾಬು ಮೊದಲಿಗೆ ಏನೇನು ಬೇಕಂತ ನೋಡ್ಸ್ಕೊಡ್ತೀನಿ. ಮೊದಲು ಬೇಬಿ ಕಾರ್ನ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಬೇಕು ಈ ರೀತಿ. ನಾನೆಲ್ಲ ಬೇಬಿ ಕಾರ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಫ್ರೆಶ್ಶಾಗಿ ತೊಗೊಂಬಂದು ಸಿಪ್ಪೆ ಎಲ್ಲ ಸುಳಿದು ಕೆಳಗಡೆ ಎಲ್ಲೂ ಇಡ್ದೇ ತೊಗೊಂಬಂದು ಇಟ್ಕೊಂಡಿದ್ದೀನಿ. ನಾನೇನು ತೊಳೆದಿಲ್ಲ, ವಾಶ್ ಮಾಡಿಲ್ಲ ಇದನ್ನು. ಎಲ್ಲೂ ಕೆಳಗಡೆ ಎಲ್ಲೂ ಇಟ್ಟಿಲ್ವಲ್ಲ, ಅದಕ್ಕೆ ಹಂಗೆ ಡೈರೆಕ್ಟ್ ಎತ್ಕೊಂಡು ತೊಗೊಂಬಂದಿದ್ದೀನಿ. ಅಂಗಡಿಯಿಂದ ತಂದರೆ ಸ್ವಲ್ಪ ಡಸ್ಟು ಏನಾದರೂ ಇರುತ್ತೆ ಅಂತ ತೊಳ್ಕೊಂಡು ನೀಟಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಒರೆಸ್ಕೊಂಡು ಆಮೇಲೆ ಇಟ್ಕೊಂಡು ರೆಡಿ ಮಾಡ್ಕೊಳ್ಳಿ. ಬನ್ನಿ ಈಗ ಇದಕ್ಕೇನೇನು ಬೇಕು ಪದಾರ್ಥಗಳು ನೋಡಿಕೊಂಡು ಹಾಕ್ಕೊಳ್ಳೋಣ. ಮೊದಲಿಗೆ ಒಂದು ಮಿಕ್ಸಿನ ಬೌಲ್ ತೊಗೊತಾ ಇದ್ದೀನಿ. ಅದಕ್ಕೆ ಒಂದು ಪ್ಯಾಕಷ್ಟು ಕಬಾಬ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಕಬಾಬ್ ಪೌಡ್ರು ಮಸಾಲೆ ಇದಿಷ್ಟನ್ನು ಫುಲ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇನ್ನು ಬೇರೆ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಿ ಯಾವ ರೀತಿ ಮಾಡ್ತಾಯಿದ್ದೀನಿ ಆ ರೀತಿ ಹೇಳ್ಕೊಡ್ತಾಯಿದ್ದೀನಿ ನಾನು. ಎಲ್ಲರೂ ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಯಾರಾದರೂ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಕಮೆಂಟ್ ಮಾಡಿ ಯಾವ ರೀತಿ ಮಾಡಿದ್ರಿ ಅಂತ ಬೇಬಿಕಾರ್ನಿಂದ. ನೆಕ್ಸ್ಟು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ. ಕಡಿಮೆ ಕ್ವಾಂಟಿಟಿಯಲ್ಲಾದರೆ ಒಂದು ಒಂದು ಸ್ಪೂನ್ ಆದರೆ ಸಾಕಾಗುತ್ತೆ. ಮತ್ತು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಬೈಂಡಿಂಗಿಗೆ ಇದು ಕಾರ್ನ್ಫ್ಲೋರ್ ಒಂದು ಒಂದು ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ. ಒಂದು ಟೀ ಸ್ಪೂನಷ್ಟು ಅಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ಶಾಗಿ ಮಾಡ್ಕೊಂಡಿರೋಂಥದ್ದು. ನೆಕ್ಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿಣ ಪುಡಿ, ಒಂದು ಸ್ವಲ್ಪ ಮೇಥಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಫಸ್ಟು ಒಂದು ಚಿಟಿಕೆಯಷ್ಟು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಕಲರ್ಗೋಸ್ಕರ ಹಾಕ್ಕೊತಾ ಇದ್ದೀನಿ ಅಷ್ಟೇ ನಾನು. ಒಂದು ಅರ್ಧ ನಿಂಬೆ ಹಣ್ಣು ಇಸ್ಕೊಬೇಕು.
ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಬೇಕು ಅನಿಸಿದರೆ ಮಾತ್ರ ಹಾಕ್ಕೊಳ್ಳಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಬೇಕು ನೀರು. ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡ್ಕೊಬೇಕು ತೆಳು ಸ್ವಲ್ಪ, ಕಬಾಬ್ಗಷ್ಟು ತೆಳು ಕಳ್ಸ್ಕೊಬಾರ್ದು, ಸ್ವಲ್ಪ ಈ ರೀತಿ ಅಂಟ್ಕೊಳ್ಳೋ ಥರ ಇರಬೇಕಷ್ಟೇ. ನೆಕ್ಸ್ಟು ಒಂದು ಸೈಡಲ್ಲಿ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಇದರಲ್ಲಿ ಡ್ರೈ ಫ್ರೈ ಮಾಡೋಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ಇವಾಗ ಪ್ಯಾನ್ ಇಟ್ಕೊಂಡು ಇವಾಗ ಅದನ್ನು ಕರಿಯೋಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆ, ಡ್ರೈ ಫ್ರೈ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಇವಾಗ ಎಣ್ಣೆ ಕಾದಿದೆಯಲ್ಲ ಅಂತ ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ. ಕಾದಿದೆ ಎಣ್ಣೆ. ಇವಾಗ ಒಂದೊಂದಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಎಣ್ಣೆಯಲ್ಲಿ ಕರ್ಕೊಳ್ಳೋದಷ್ಟೇ. ನೋಡಿ, ಈ ರೀತಿ ಈ ರೀತಿ ಬೇಬಿಕಾರ್ನ್ ಎಲ್ಲ ಯಾವಾಗಾದರೂ ಬೇಬಿ ಕಾರ್ನ್ ಸಿಕ್ಕಿದ್ರೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗೂ ಇರುತ್ತೆ, ಸಖತ್ತಾಗಿರುತ್ತೆ. ನಮ್ಮನೇಲಿ ಯಾವಾಗಲೂ ಬೇಬಿ ಕಾರ್ನ್ ತಂದಾಗೆಲ್ಲ ಈ ರೀತಿ ಮಾಡ್ತಾ ಇರ್ತೀನಿ ನಾನು. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಬೇಬಿ ಕಾರ್ನಲ್ಲಿ ಇನ್ನೂ ಹಲವಾರು ರೆಸಿಪಿಗಳಿವೆ. ಈ ರೀತಿ ಕರ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಿಮ್ಮನೇಲೂ ಒಂದ್ಸರಿ ಟ್ರೈ ಮಾಡಿ ಈ ರೀತಿ. ಮದುವೆ ಮನೆಗಳಲ್ಲೆಲ್ಲ ಹಾಕ್ತಾರಲ್ವ, ಅದಕ್ಕಿಂತ ಚುನ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮನೇಲಂತೂ ತುಂಬ ರುಚಿಯಾಗಿ ಬಂತು. ಫಸ್ಟು ನನ್ನ ಮಗಳಿಗೆ ಕೊಡ್ತೀನಿ ಟೇಸ್ಟ್ ಮಾಡೋಕ್ಕೆ, ಹೆಂಗಿದೆ ಅಂತ ಹೇಳ್ತಾಳೆ ಅವಳು. ನಾನು ಯಾವಾಗಲೂ ಏನು ಅಡುಗೆ ಮಾಡಿದ್ರು ಫಸ್ಟು ನನ್ನ ಮಗಳಿಗೆ ಕೊಡೋದು. ನೋಡಿ, ತುಂಬಾ ಕ್ರಿಸ್ಪಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. ನೋಡಿ, ಒಳಗಡೆನೂ ಅಷ್ಟೇ ತುಂಬ ಸಾಫ್ಟಾಗಿ ಬೆಂದಿರುತ್ತೆ. ನೋಡಿ, ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ ದಯವಿಟ್ಟು. ಇವಾಗ ಫಸ್ಟು ನನ್ನ ಮಗಳಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ನೋಡೋಣ ಅವಳು ಹೇಗಿದೆ ಅಂತ ಹೇಳ್ತಾಳೆ, ನೋಡೋಣ. ಚಿಂತು, ಹೆಂಗೈತೆ? ಚೆನ್ನಾಗೈತಾ ಟೇಸ್ಟು?
ಚೆನ್ನಾಗೈತೆ. ಹ್ಮ್.
Mm, amazing. Yummy.
Okay friends, bye. Next ವಿಡಿಯೋದಲ್ಲಿ ಸಿಗೋಣ. Thank you.
Thank you.